ಭಾಳಷ್ಟು ಜನಕ್ಕೆ ಜೀವನ ಮಾಡೋದು ಹೆಂಗೆ ಅಂತಲೇ ಗೊತ್ತಿಲ್ಲ, ಜೀವನ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಅವರು ಜೀವನ ಅಂದರೆ ದುರಭ್ಯಾಸಕ್ಕೆ ಬಲಿಯಾಗ್ಬಿಡ್ತಾರೆ, ಇದೇ ಜೀವನ ಅಂತ ತಿಳ್ಕೊಂತಾರೆ. ಜೀವನ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅವ್ರಿಗೆ. ಒಂದು ವೇಳೆ ಜೀವನ ಅಂದರೆ ಏನು ಅಂತ ಗೊತ್ತಾಗಬೇಕು ಅಂದರೆ ಏನು ಮಾಡಬೇಕು, ಅದೂ ಕೂಡ ಗೊತ್ತಿಲ್ಲ ಅವ್ರಿಗೆ. ಯಾವುದಕ್ಕೆ ಜೀವನ ಅಂತಾರೆ, ಜೀವನ ಮಾಡಬೇಕಂದ್ರೆ ಏನು ಮಾಡಬೇಕು, ಏನೂ ಗೊತ್ತಿಲ್ಲ. ಪ್ರಾಣಿಗಳ ಥರ ಬೆಳೀತಾರೆ ಕೆಲವರು, ಪ್ರಾಣಿಗಳ ಥರ ಏನು ಗೊತ್ತಿಲ್ಲ. ಉ ಮಾ ಹೆ, ಅರ್ಥ ಆಯ್ತಾ? ಏನು ಗೊತ್ತಿಲ್ಲ, ಸುಮ್ಮನೆ ಜೀವನ ಅಂದರೆ ಏನಂತ ಗೊತ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಗುತ್ತು ಗುರಿ ಗೊತ್ತಿಲ್ಲ, ಯಾಕೆ ಹಿಂಗೆ ಅಂತ ಕೂಡ ಗೊತ್ತಿಲ್ಲ. ಏನು ಮಾಡೋದು? ಈಗ ನಾವು ಹೇಳ್ತೀವಿ ಯಾಕೆ ಹಿಂಗೆ ಅಂತ, ಅದು ಕೂಡ ಕೇಳಲ್ಲ, ಅದೂ ಗೊತ್ತಿಲ್ಲ ಅವ್ರಿಗೆ. ಜೀವನ ಮಾಡೋದು ಹೆಂಗೆ ಅಂತೇಳಿ ಆಧ್ಯಾತ್ಮ ಕಲಿಸುತ್ತೆ. ಆಧ್ಯಾತ್ಮ ಇದೆಯಲ್ಲ, ಅದು ವಯಸ್ಸಾದವ್ರಿಗಲ್ಲ, ಆಗ ತಾನೇ ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯ ಹಣ್ಣಣ್ಣು ಮುದುಕ ಆಗೋವರೆಗೂ ಆಧ್ಯಾತ್ಮ ಯೂಸ್ ಆಗುತ್ತೆ. ಆಧ್ಯಾತ್ಮ ಅಂದರೆ ಏನಂತ ತಿಳ್ಕೊಂಡಿದೀಯಾ? ಆಧ್ಯಾತ್ಮ ಅಂದರೆ ಏನು? ಜೀವನದಲ್ಲಿ ಹುಟ್ಟಿದಾಗಿಂದ ಸಾಯೋವರೆಗೂ ಬರುವ ಎಲ್ಲ ಹಂತಗಳು, ಎಲ್ಲ ಸಮಸ್ಯೆಗಳು ಯಾವ ರೀತಿ ನಿವಾರಣೆ ಮಾಡ್ಕೋಬೇಕು ಅಂತ ಹೇಳಿ ಆಧ್ಯಾತ್ಮದಲ್ಲಿರುತ್ತೆ. ಹದಿನೆಂಟು ಪುರಾಣಗಳಿದ್ದಾವೆ, ಕಂಪಲ್ಸರಿ ಅವನ್ನೆಲ್ಲ ಓದ್ರಿ, ತಿಳ್ಕೊಳ್ರಿ, ಪ್ರವಚನ ಕೇಳ್ರಿ. ಅರವತ್ನಾಲ್ಕು ವಿದ್ಯೆಗಳಿದ್ದಾವೆ, ಅವನ್ನೆಲ್ಲ ತಿಳ್ಕೊಳ್ರಿ, ಕಲ್ತ್ಕೊಳ್ರಿ. ಅರವತ್ನಾಲ್ಕು ಕಲೆ ಇದ್ದಾವೆ, ಅವಷ್ಟನ್ನು ತಿಳ್ಕೊಳ್ರಿ, ಕಲೀರಿ. ಜೀವನ ಅಂದರೆ ಏನು ಅಂತ ಗೊತ್ತಾಗುತ್ತೆ. ರಾಮಾಯಣ ಅಂತ ಬರೆದಿದ್ದಾರೆ, ಅದು ನಮ್ಮ ದೇಶದ ಸದ್ಗ್ರಂಥ ಅಂತ ಹೇಳಿದ್ದಾರೆ. ಜೀವನ ಮಾಡೋದು ಹೆಂಗೆ ಅನ್ನೋದನ್ನು ಹೇಳ್ಕೊಡುತ್ತದು. ಜೀವನ ಮಾಡೋದು ಹೆಂಗೆ. ಮಹಾಭಾರತ ಅಂತ ಬರೆದಿದ್ದಾರೆ, ಅದು ಮಹಾಕಾವ್ಯ. ಅದು ಜೀವನದಲ್ಲಿ ಏನೇನೆಲ್ಲ ಸಮಸ್ಯೆಗಳು ಬರ್ತವೆ, ಕಷ್ಟ ಸುಖಗಳು ಬರ್ತವೆ, ಜೀವನ ಒಂದು ಹೋರಾಟ ಯಾವ ರೀತಿ ಮಾಡಬೇಕು ಅನ್ನೋದು ಮಹಾಭಾರತ ನೋಡಿ ಕಲಿಬೇಕು ನೀವು. ಮಾನಸಿಕ ಹಿಂಸೆ, ಮಾನಸಿಕ ಖಿನ್ನತೆ, ಮಾನಸಿಕ ದುಃಖ, ಮಾನಸಿಕ ಅಸಮತೋಲನ, ಮಾನಸಿಕವಾಗಿ ಚಡಪಡಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಭಗವದ್ಗೀತೆ ರಾಮಬಾಣ. ಹದಿನೆಂಟು ಪುರಾಣಗಳು, ಅರವತ್ನಾಲ್ಕು ವಿದ್ಯೆಗಳು, ಅರವತ್ನಾಲ್ಕು ಕಲೆಗಳು, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಇವು ನಮ್ಮ ದೇಶದ ಸಂಪತ್ತು, ನಮ್ಮ ಜೀವನದ ಸಂಪತ್ತು. ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ತಗೊಂಡೋಗ್ತಕ್ಕಂಥ ಮಾರ್ಗದರ್ಶಕರಿವರು. ಓದೋಕ್ಕಾಗ್ಲಿಲ್ವಾ, ಓದಕ್ಕೆ ಬರೆಯೋಕೆ ಬರಲ್ವಾ, ಪ್ರವಚನ ಕೇಳು. ಕಿವಿ ಕಿವುಡನ, ಓದೋಕ್ಕೂ ಬರಲ್ವಾ?
ಬರೆದು ಕಲ್ತ್ಕೋ. ಅನೇಕ ವಿಧವಾಗಿ ಕಲಿಯೋದಕ್ಕೆ ದಾರಿಗಳಿದ್ದಾವೆ, ಯಾವುದಾದ್ರೂ ಒಂದು ಅನುಸರಿಸು, ಕಲಿ. ಆವಾಗ ನಿನಗೆ ಜೀವನ ಮಾಡೋದು ಹೆಂಗೆ ಅಂತ ಗೊತ್ತಾಗುತ್ತೆ. ಟೈಮ್ ಸಾಕಾಗಲ್ಲ, ಜೀವನ ಮಾಡೋಕ್ಕೆ ಟೈಮ್ ಸಾಕಾಗಲ್ಲ. ಅಯ್ಯೋ ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಬರುತ್ತೆ. ಕೆಲವರು ಗುಂಡ್ರು ಗೋವಿಗಳು, ಅಜ್ಞಾನಿಗಳು ಕೆಲವರು ಇರ್ತಾರೆ, ಓದಲ್ಲ, ಬರೆಯಲ್ಲ, ಯಾವ್ದು ಆಧ್ಯಾತ್ಮ ಇಲ್ಲ, ಏನೂ ಇಲ್ಲ, ಪ್ರಾಣಿಗಳ ಥರ ಬೆಳೀತಾರೆ. ಅವ್ರ ಜೀವನದಾಗ ಏನು ಮಾಡ್ಬೇಕಂತ ಗೊತ್ತಿಲ್ಲ, ಹೆಂಗಿರ್ಬೇಕಂತ ಗೊತ್ತಿಲ್ಲ, ಹಾಳಾಗಿ ಹೋಗ್ತಾರೆ ಎಲ್ಲ. ನೋಡೋಕ್ಕಾಗೋದಿಲ್ಲ, ಹಾಳಾಗಿ ಹೋಗ್ತಾಯಿದಾರೆಲ್ಲ. ಹೇಳಿದರೂ ಕೇಳಲ್ಲ, ಹೇಳಿದರೂ ಅರ್ಥವಾಗಲ್ಲ. ಪ್ರಾಣಿಗಳ ಥರ ಬೆಳೆದು ಬಿಡ್ತಾರೆ, ಅರ್ಧ ವಯಸ್ಸು ಕಳೆದು ಬಿಡುತ್ತೆ, ದುರಭ್ಯಾಸಕ್ಕೆ ಬಲಿಯಾಗ್ಬಿಡ್ತಾರೆ. ಯಾಕೆಂದ್ರೆ ಏನು ಮಾಡ್ಬೇಕಂತ ಗೊತ್ತಿಲ್ಲ, ಸಾಮಾನು ಕೊಡ್ದು ಕೊಡ್ದು ಮಾಕೋಣದು, ಇಚ್ಛಾನುಸಾರ ದುರಭ್ಯಾಸಗಳು ಮಾಡೋದು. ಆಧ್ಯಾತ್ಮ ಕಲೀರಿ. ಆಧ್ಯಾತ್ಮ ಇದೆಯಲ್ಲ, ಅದು ಜೀವನ ಮಾಡೋದು ಹೆಂಗೆ ಅಂತ ಹೇಳ್ಕೊಡುತ್ತೆ, ಜೀವನದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳ್ಕೊಡುತ್ತೆ. ಇನ್ನು ಕೆಲವರಿಗೆ ವಾಸನೆ ಗೊತ್ತಾಗಲ್ಲ, ಕೆಲವರಿಗೆ ರುಚಿ ಗೊತ್ತಾಗಲ್ಲ, ಕೆಲವರಿಗೆ ಚರ್ಮ ಏನಾದರೂ ಟಚ್ ಮಾಡಿದರೆ ಅದು ಗೊತ್ತಾಗಲ್ಲ, ಸ್ಪರ್ಶ ಜ್ಞಾನ ಇರಲ್ಲ. ಕೆಲವರಿಗೆ ಕಣ್ಣೇ ಕಾಣಿಸಲ್ಲ ಸರಿಯಾಗಿ, ಕೆಲವರಿಗೆ ನಾಲಿಗೆಗೆ ರುಚಿನೇ ಗೊತ್ತಾಗಲ್ಲ. ಎಷ್ಟು ಖಾರ ತಿಂದ್ರೂ ಖಾರ ಅನ್ಸಲ್ಲ, ಎಷ್ಟು ಸ್ವೀಟ್ ತಿಂದರೂ ಸ್ವೀಟ್ ಅನ್ಸಲ್ಲ. ಅವೆಲ್ಲ ರೋಗಗಳು, ಅವು ಗೊತ್ತಾಗಲ್ಲ, ತಿಳುವಳಿಕೆ ಇಲ್ಲ, ಬಾಯೆಲ್ಲ ಕೆಡಿಸ್ಕೊಂಡ್ಬಿಡ್ತವೆ, ನಾಲಿಗೆ ಎಲ್ಲ ಕೆಡಿಸ್ಕೊಂಡ್ಬಿಡ್ತವೆ. ದುರಭ್ಯಾಸಕ್ಕೆ ಬಲಿಯಾಗಿಬಿಟ್ಟು ನಾಲಿಗೆ ಬಾಯಿ ಎಲ್ಲ ಗಾಯ ಆಗಿ ಹುಣ್ಣಾಗಿ ಹೋಗಿರುತ್ತೆ, ಏನು ಗೊತ್ತಾಗಲ್ಲ, ರುಚಿ ಗೊತ್ತಾಗಲ್ಲ, ವಾಸನೆ ಗೊತ್ತಾಗಲ್ಲ, ಕಿವಿ ಕೇಳಿಸಲ್ಲ, ಕಣ್ಣು ಸರಿಯಾಗಿ ಕಾಣಿಸಲ್ಲ, ಚರ್ಮ ಸ್ಪರ್ಶ ಜ್ಞಾನ ಇರಲ್ಲ, ವಾಸನೆ ಗೊತ್ತಾಗಲ್ಲ. ಏನು ಮಾಡೋಣ? ದೇಹದ ಒಳಗಿನ ಸಂಪತ್ತೆಲ್ಲ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಈಗ ನವದ್ವಾರಗಳಿದ್ದಾವೆ, ನವದ್ವಾರಗಳಲ್ಲಿ ವಿಷವನ್ನು ಹೊರಗಾಕತ್ತೆ ನಮ್ಮ ದೇಹ. ಆ ವಿಷ ಬೇರೆ ವಿಷಕ್ರಿಮಿಗಳು ಬರ್ದಂಗೆ ತಡ್ಕೊಂಡು ತಡೆಯುತ್ತೆ. ನವದ್ವಾರಗಳು ಶಕ್ತಿಶಾಲಿಯಾಗಿಲ್ಲ, ಎಲ್ಲ ಹಾಳು ಮಾಡ್ಕೊಂಡಿದ್ದಾರೆ. ಒಳಗೆ ಅಂಗಾಂಗಗಳು ಶಕ್ತಿಶಾಲಿಯಾಗಿಲ್ಲ. ಹೃದಯ weak, kidney weak, lungs weak, liver weak, ಮೆದುಳಂತೂ full weak, ನರನಾಡಿಗಳೆಲ್ಲ weak ಮಾಡ್ಕೊಂಡು ಓಡಾಡ್ತಿರ್ತಾರೆ. ಯಾಕೆ ಗೊತ್ತಿಲ್ಲ ಅವ್ರಿಗೆ? ಆಧ್ಯಾತ್ಮ ಕಲಿಬೇಕಂತ ಗೊತ್ತಿಲ್ಲ, ಜೀವನ ಸರಿಪಡಿಸ್ಕೋಬೇಕಂತ ಗೊತ್ತಿಲ್ಲ, ದೊಡ್ಡವ್ರ ಮಾತು ಕೇಳಬೇಕಂತ ಗೊತ್ತಿಲ್ಲ, ವಿದ್ಯಾವಂತರ ಮಾತು ಕೇಳಬೇಕು, ಬುದ್ಧಿವಂತರ ಮಾತು ಕೇಳಬೇಕಂತ ಗೊತ್ತಿಲ್ಲ, ಹೇಳಿದರೆ ಕೇಳಲ್ಲ. ಈಗ ಮನಸ್ಸಿನಲ್ಲಿ ದುರ್ವ್ಯಸನ, ದುರ್ವ ದುರ್ಚಟ, ದುರ್ವ್ಯಸನ, ದುರಾಲೋಚನೆ, ದುರ್ಬುದ್ಧಿ, ಈ ದುರು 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 ತುಂಬ್ಕೊಂಡಿರ್ಬೇಕಾದ್ರೆ ಒಳ್ಳೇದೆಲ್ಲ ಕೆಟ್ಟದ್ದಾಗಿ ಕಾಣುತ್ತೆ. ಏನು ಮಾಡೋಣ? ಕೆಟ್ಟದ್ದೆಲ್ಲ ಒಳ್ಳೇದಾಗಿ ಕಾಣುತ್ತೆ. ಅಂಥವ್ರನ್ನ ಏನು ಮಾಡೋಣ?
ತಿದ್ದಿ ಸರಿ ಮಾಡಬೇಕು. ಶಿಕ್ಷೆ ಕೊಟ್ಟರೆ ಸರಿ ಹೋಗಲ್ಲ, ಅವರಿಗೆ ತಿದ್ದಿ ಸರಿ ಮಾಡಬೇಕು. ಅನೇಕ ಜನ ಜೈಲಿಗೆ ಹೋಗ್ತಾರೆ, ಜೈಲಿನಾಗಿದ್ದಾರೆ ಈಗ. ಅವ್ರನ್ನ ಶಿಕ್ಷೆ ಕೊಟ್ಟರೆ ಸರಿ ಹೋಗಲ್ಲ, ಅವರಿಗೆ ತಿದ್ದಿ ಬುದ್ಧಿ ಹೇಳಬೇಕು, ಜ್ಞಾನ ಕೊಡಬೇಕು, ಅವರಿಗೆ ಜ್ಞಾನ ಸಂಪತ್ತನ್ನು ಕೊಡಬೇಕು. ಇನ್ನೂ ಕೆಲವರು ಇರ್ತಾರೆ, ಅವರಿಗೆ ನೋಡೋಕೆ ಚೆನ್ನಾಗಿರ್ತಾರೆ, ಚಳಿ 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 ಆಗ್ತಿರುತ್ತೆ ಅವ್ರಿಗೆ, ಚಳಿ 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 ಆಗ್ತಿರುತ್ತೆ, ಚಳಿನೇ ಇರಲ್ಲ, ಚಳಿ ಚಳಿ ಆಗ್ತಿರುತ್ತೆ. ರಕ್ತ ಎಲ್ಲ ತಣ್ಣಗೆ ಮಾಡ್ಕೊಂಡು ಓಡಾಡ್ತಿರ್ತಾರೆ. ರಕ್ತ ಬಿಸಿ ಇರಬೇಕು, ಆದರೆ ತಣ್ಣಗೆ ಮಾಡ್ಕೊತಾರೆ. ದೇಹ ಶಕ್ತಿ ಇದ್ರೇ ರಕ್ತ ಬಿಸಿ ಇರೋದು. ದೇಹ ಶಕ್ತಿ ಇಲ್ಲ ಅಂದರೆ ರಕ್ತ ಬಿಸಿ ಇರಲ್ಲ, ರಕ್ತ ತಣ್ಣಗಾಗ್ಬಿಡುತ್ತೆ. ಈಗ ದೇಹದಲ್ಲಿ ಶಕ್ತಿ ಇದ್ದರೆ ರಕ್ತ ಬಿಸಿ ಇರುತ್ತೆ. ನೀನು ಬಿಸಿಯಾದ ಪ್ರದೇಶಕ್ಕೆ ಹೋದಾಗ ದೇಹ ತಂಪಾಗಿರುತ್ತೆ, ನೀನು ತಂಪಾದ ಪ್ರದೇಶಕ್ಕೆ ಹೋದಾಗ ದೇಹ ಬಿಸಿಯಾಗಿರುತ್ತೆ. ಆ ರೀತಿ ಮಾಡುತ್ತೆ ದೇಹ ಶಕ್ತಿ. ಸಪ್ತಧಾತುಗಳ ಶಕ್ತಿ ಆ ರೀತಿ ಮಾಡುತ್ತೆ. ಕೆಲವರಿಗೆ ನೀವು ನೀವು ನೋಡಿರಿ, ಯೋಚನೆ ಮಾಡಿರಿ, ಎಷ್ಟು ಚೆನ್ನಾಗಿರುತ್ತೆ ವಾತಾವರಣ, ಸ್ವೆಟರ್ ಟೋಪಿ ಹಾಕೊಂಡು ಓಡಾಡ್ತಿರ್ತಾರೆ, ಚಳಿ ಆಗ್ತಿರುತ್ತೆ ಅವ್ರಿಗೆ. ದೇಹದಲ್ಲಿ ಶಕ್ತಿ ಇಲ್ಲ ಅಂದರೆ ನೀವು ತಂಪಾದ ಪ್ರದೇಶಕ್ಕೆ ಹೋದಾಗ ಹೆಚ್ಚು ತಂಪು ಅನಿಸುತ್ತೆ, ಬಿಸಿಯಾದ ಪ್ರದೇಶಕ್ಕೆ ಹೋದಾಗ ಹೆಚ್ಚು ಬಿಸಿ ಅನಿಸುತ್ತೆ. ಶಕ್ತಿ ಸಂಪಾದನೆ ಮಾಡಿರಿ, ಶಕ್ತಿ ನಾಶ ಮಾಡ್ಕೋಬೇಡ್ರಿ. ಮಾನಸಿಕವಾಗಿ ದುರ್ಬಲರಾಗಬಾರ್ದು. ದೈಹಿಕ ಶಕ್ತಿ ಇಲ್ಲ ಅಂದರೆ ಮಾನಸಿಕವಾಗಿ ದುರ್ಬಲರಾಗ್ಬಿಡ್ತಾರೆ. ಜನನೇಂದ್ರಿಯದಲ್ಲಿ ಶಕ್ತಿನೇ ಇರಲ್ಲ. ವಯಸ್ಸು ನೋಡಿದ್ರೆ ಇಪ್ಪತ್ತೈದು ಮೂವತ್ತಿರುತ್ತೆ, ಜನನೇಂದ್ರಿಯದಲ್ಲಿ ಶಕ್ತಿ ಇರಲ್ಲ. ಗುದದ್ವಾರ ಶಕ್ತಿ ಇರಲ್ಲ. ಲೆಟ್ರಿನ್ ಬಂದರೆ the control ಮಾಡೋಕ್ಕಾಗಲ್ಲ ಅವ್ರಿಗೆ, ರಿಸಸ್ ಬಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಶಕ್ತಿನೇ ಇರಲ್ಲ. ನರದೌರ್ಬಲ್ಯತೆ, ಎರೆಕ್ಟೈಲ್ ಡಿಸ್ಫಂಕ್ಷನ್. ಮಾನಸಿಕವಾಗಿ ದುರ್ಬಲವಾದಾಗ ಇವೆಲ್ಲ ಬರ್ತವೆ. ಮಾನಸಿಕ ದುರ್ಬಲತೆ ಯಾಕೆ ಬರುತ್ತೆ? ದೇಹಶಕ್ತಿ ನಾಶ ಮಾಡ್ಕೊಳೋದ್ರಿಂದ ಬರುತ್ತೆ. ದೇಹಶಕ್ತಿ ಯಾಕೆ ನಾಶ ಆಗುತ್ತೆ? ಜ್ಞಾನ ಇಲ್ಲ, ಬುದ್ಧಿ ಇಲ್ಲ, ತಿಳುವಳಿಕೆ ಇಲ್ಲ, ಅದಕ್ಕೆ ನಾಶ ಆಗುತ್ತೆ. ಜ್ಞಾನ, ಬುದ್ಧಿ, ತಿಳುವಳಿಕೆ ಇವೆಲ್ಲ ಕಲಿಬೇಕು ಮನುಷ್ಯರು. ಆಧ್ಯಾತ್ಮ ಅಂದರೆ ಜೀವನ ಮಾಡೋದಕ್ಕೆ ಇರ್ತಕ್ಕಂಥ ಮಾರ್ಗ. ವಯಸ್ಸಾದವ್ರಿಗೆಲ್ಲ ಆಧ್ಯಾತ್ಮ ಇರೋದು, ಎಲ್ಲ ವಯಸ್ಸಿನವ್ರಿಗೂ ಆಧ್ಯಾತ್ಮ ಇದೆ.
ನೀವು ಆಧ್ಯಾತ್ಮ ಅಂದರೆ ಏನು ಅಂತ ಗೊತ್ತಿಲ್ಲ ಅಂದರೆ ಬನ್ನಿ, ನಮ್ಮ ಶಕ್ತಿ ಸೂತ್ರ ತರಬೇತಿ ಕೇಂದ್ರಕ್ಕೆ ಬನ್ನಿ, ನಾವೆಲ್ಲ ಹೇಳ್ಕೊಡ್ತೀವಿ ಆಧ್ಯಾತ್ಮ ಅಂದರೆ ಏನು ಅಂತ. ಆಧ್ಯಾತ್ಮವನ್ನು ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ಕೋಬೇಕು, ಅದು ನಿಮ್ಮ ಬುದ್ಧಿವಂತಿಕೆಗೆ ಬಿಟ್ಟಿದ್ದು. ಆಧ್ಯಾತ್ಮ ಕೇಳಲ್ಲ, ಪ್ರಾಣಿಗಳ ಥರ ಬೆಳೆಯೋದು. ಆಮೇಲೆ ಅವರಿಗೆ ಎಲ್ಲ ಸದ್ಗುಣಗಳು ಬರಬೇಕಂದ್ರೆ ಹೆಂಗೆ ಬರುತ್ತೆ? ಬರೋದಿಲ್ಲ. It is highly impossible. ಕೆಟ್ಟದ್ದನ್ನೇ ಅಭ್ಯಾಸ ಮಾಡಿ ಒಳ್ಳೆಯದನ್ನು ಬಯಸಿದರೆ ಬರೋದಿಲ್ಲ. ದುರಭ್ಯಾಸಗಳಿಂದ ಕೆ ಒಳ್ಳೇದಾಗೋದಿಲ್ಲ. ದುರಭ್ಯಾಸ ಇದ್ದವನು ಒಳ್ಳೇದು ಮಾಡಬೇಕಂದ್ರೆ ಆಗೋದಿಲ್ಲ. ಯಾವತ್ತು ಶಕ್ತಿ ಮೀರಿ ಕೆಲಸ ಮಾಡಬಾರ್ದು, ಶಕ್ತಿ ಅನುಸಾರ ಕೆಲಸ ಮಾಡಬೇಕು. ಪುರಾಣ ಪ್ರವಚನಗಳನ್ನು ಕೇಳ್ರಿ, ಹರಿಕಥೆಗಳನ್ನು ಕೇಳ್ರಿ, ಧರ್ಮಗ್ರಂಥಗಳನ್ನು ಓದ್ರಿ, ಇಲ್ಲ ಯಾರಾದರೂ ಪ್ರವಚನ ಮಾಡಿದರೆ ಕೇಳ್ರಿ. ಆಧ್ಯಾತ್ಮ ಅಂದರೆ ಏನು ಅಂತ ಕಲೀರಿ. ಈ ಪ್ರಪಂಚದಲ್ಲಿ ಎಷ್ಟು ಧರ್ಮಗಳಿದಾವೋ ಎಲ್ಲ ಹೇಳೋದು ಒಂದೇ, ದೇವರೊಬ್ಬನೇ, ನಾಮ ಹಲವು ಅಷ್ಟೇ. ದೇವ್ರ ಕಣ್ಣಿಗೆ ಕಾಣಲ್ಲ, ಹುಟ್ಟು ಸಾವು ಇಲ್ಲ, ಆದಿ ಅಂತ್ಯ ಇಲ್ಲ. ಎಲ್ಲರೂ ಹೇಳೋದು ಅದೇ. ಯಾರೋ ಒಬ್ಬರು ಕೆಲವು ಒಂದೇ ಒಂದು ಧರ್ಮ ಓದಿಬಿಟ್ಟು ನಮ್ಮ ಧರ್ಮ ಭಾಳ ಶ್ರೇಷ್ಠ, ಉಳಿದಿದ್ದ ಧರ್ಮ ಶ್ರೇಷ್ಠ ಅಲ್ಲ ಅಂತ ವಾದಿಸ್ತಿರ್ತಾರೆ. ಅವರಿಗೆ ಬುದ್ಧಿ ಇರಲ್ಲ, ಜ್ಞಾನ ಇರಲ್ಲ. ಎಲ್ಲ ಧರ್ಮನೂ ಓದ್ರಿ, ಎಲ್ಲ ಧರ್ಮ ಹೇಳಿರೋದು ಒಂದೇ. ಹಿಂದೂ ಧರ್ಮದಲ್ಲಿ ಏನು ಹೇಳಿದೆಯೋ ಕ್ರಿಶ್ಚಿಯನ್ ಧರ್ಮದಲ್ಲೂ ಬೌದ್ಧ ಧರ್ಮದಲ್ಲೂ ಅದೇ ಹೇಳಿದೆ. ಹಿಂದೂ ಧರ್ಮದಲ್ಲಿ ಏನು ಹೇಳಿದೆಯೋ ಎಲ್ಲ ಧರ್ಮಗಳಲ್ಲೂ ಅದೇ ಹೇಳಿದೆ. ಎಲ್ಲ ಧರ್ಮಗಳಲ್ಲಿ ಏನು ಹೇಳಿದೆಯೋ ಅದು ಹಿಂದೂ ಧರ್ಮದಲ್ಲಿ ಹೇಳಿದೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಬೇಡವೇ ಬೇಡಪ್ಪ, ಎಲ್ಲ ಗ್ರಂಥನೂ ಓದ್ರಿ. ಅವೆಲ್ಲ ಜೀವನದ ಮಾರ್ಗ, ಜೀವನ ಮಾಡೋಕ್ಕೆ ಮಾರ್ಗವನ್ನು ತೋರಿಸ್ತವೆ. ಮನುಷ್ಯರಾಗಿ ಬಾಳ್ರಿ, ಮನುಷ್ಯತ್ವ ಕಲೀರಿ, ಮಾನವ ಧರ್ಮವನ್ನು ರೂಢಿಸ್ಕೊಳ್ರಿ, ಮನುಷ್ಯರಾಗಿ ಬಾಳ್ರಿ. ಗಂಡು ಹೆಣ್ಣನ್ನು ಗೌರವಿಸ್ಬೇಕು, ಹೆಣ್ಣು ಗಂಡನ್ನು ಗೌರವಿಸ್ಬೇಕು, ಎಲ್ಲರೂ ಪ್ರೀತಿಯಿಂದ ಕಾಣಬೇಕು, ಯಾರೂ ಕೆಟ್ಟವರಲ್ಲ. ಪರಿಸ್ಥಿತಿಗೆ ಅನುಗು ಅನುಗುಣವಾಗಿ ಕೆಲಸ ಮಾಡ್ತಾ ಇರ್ತಾರೆ, ಹೊಟ್ಟೆಪಾಡಿಗಾಗಿ ಕೆಲಸ ಮಾಡ್ತಾ ಇರ್ತಾರೆ, ಯಾರು ಕೆಟ್ಟವರಲ್ಲ. ಬುದ್ಧಿ ಇರಲ್ಲ, ತಿಳುವಳಿಕೆ ಇರಲ್ಲ, ಜ್ಞಾನ ಇರಲ್ಲ. ಅದು ನಿಮಗೆ ತಪ್ಪಾಗಿ ಕಾಣಬಹುದು. ಯಾವತ್ತೂ ಯಾರನ್ನೂ ಸಂಶಯ ಮಾಡಬಾರ್ದು, ತಪ್ಪಾಗಿ ತಿಳಿಬಾರ್ದು, ಕೆಟ್ಟೋದ ಅಂತ ನೋಡಬಾರ್ದು. ಈ ಪ್ರಪಂಚದಾಗಿರೋರೆಲ್ಲರೂ ಶ್ರೇಷ್ಠ ವ್ಯಕ್ತಿಗಳೇ, ಎಲ್ಲ ಜೀವಿಗಳು ಶ್ರೇಷ್ಠ ಜೀವಿಗಳೇ, ಯಾರೂ ಉಚ್ಚ ಕನಿಷ್ಠ ಅಂತ ಇಲ್ಲ. ಆದರೆ ಮನುಷ್ಯರು ಮಾತ್ರ ಬುದ್ಧಿಜೀವಿಗಳ ಥರ ಇರಬೇಕು, ಪ್ರಾಣಿಗಳ ಥರ ಇರಬಾರ್ದು.
ಏನು ಮಾಡ್ಬೇಕಂತ ಗೊತ್ತಿಲ್ಲ, ಹೆಂಗಿರ್ಬೇಕಂತ ಗೊತ್ತಿಲ್ಲ, ಜೀವನ ಅಂದ್ರೆ ಏನಂತ ಗೊತ್ತಿಲ್ಲ, ಯಾರನ್ನ ಏನು ಕೇಳ್ಬೇಕಂತ ಗೊತ್ತಿಲ್ಲ, ಯಾರ ಹತ್ರ ಹೆಂಗೆ ಮಾತಾಡ್ಬೇಕಂತ ಗೊತ್ತಿಲ್ಲ ಅಂದರೆ ಆಧ್ಯಾತ್ಮ ಕಲಿ, spiritual science ಅದಕ್ಕೆ ಇರೋದು. ನೀನು ಬರೇ ಓದ್ಬಿಟ್ಟು ಪಿ ಎಚ್ ಡಿ ಮಾಡಿದರೆ ಏನೂ ಇಲ್ಲ, ಜೀರೋ. ನೀನು ಜನಗಳ ಜೊತೆ ಬರೆಯಲ್ಲ, ಹೆಂಡ್ತಿ ಮಕ್ಕಳು ಸಾಕಲ್ಲ, ಹೆಂಡ್ತಿ ಮಕ್ಕಳ ಜೊತೆ ಬೆರೆಯಲ್ಲ, ತಂದೆ ತಾಯಿನ ಸರಿಯಾಗಿ ನೋಡ್ಕೊಳ್ಳಲ್ಲ, ಸ್ನೇಹಿತರ ಜೊತೆ ಕರೆಕ್ಟಾಗಿರಲ್ಲ, ಒಂಟಿಯಾಗಿ ಗುಂಡ್ರು ಗೋಬಿ ಥರ ಇದ್ಬಿಡ್ತೀಯ. ಬರೀ ಆಧ್ಯಾತ್ಮ ಓದಿದ್ರೆ ಏನು ಉಪಯೋಗ ಇಲ್ಲ, ಬರೀ science ಓದಿದ್ರೆ ಏನು ಉಪಯೋಗ ಇಲ್ಲ, ಎರಡೂ ಓದಬೇಕು. ಶಕ್ತಿ ಸೂತ್ರ ಇದೆಯಲ್ಲ, ಅದು ಆಧ್ಯಾತ್ಮನೂ ಐತೆ, ವಿಜ್ಞಾನನೂ ಐತೆ. ಆಧ್ಯಾತ್ಮ ವಿಜ್ಞಾನ ಎರಡು ಸೇರಿಸಿ ಮಾಡಿರೋದು ಶಕ್ತಿ ಸೂತ್ರ ಅಂತ. ಶಕ್ತಿ ಸೂತ್ರ ಅಂದರೆ ಈ ಪ್ರಪಂಚದಾಗ ಇಲ್ಲದೇನು ಮಾಡಿಲ್ಲ, ಎಲ್ಲ ಪ್ರಪಂಚದಾಗ ಇರೋದೇ ಮಾಡಿರೋದು. ಶಕ್ತಿ ಸೂತ್ರದಲ್ಲಿ ಏನು ಹೊಸದಾಗಿ ಏನೂ ಇಲ್ಲ, ಎಲ್ಲರಿಗೂ ಗೊತ್ತಿರೋ ವಿಷಯನೇ ಹೇಳಿರೋದು. ನಿರ್ದಿಷ್ಟವಾಗಿ ಇದನ್ನು ಆಚರಣೆ ಮಾಡಿರಿ ಅಂತ ಹೇಳ್ತಾರೆ ಅಷ್ಟೇ. ಶಕ್ತಿ ಸೂತ್ರ ಅಂದರೆ ಅದು ಕೇವಲ ವ್ರತ, ಆಚರಣೆ. ನಿಮ್ಮ ನಿಮ್ಮ ಮನೆ ಸಂಪ್ರದಾಯಗಳನ್ನು ಪಾಲನೆ ಮಾಡಬೇಕು, ನಿಮ್ಮ ನಿಮ್ಮ ಮನೆ ದೇವರುಗಳನ್ನು ಪೂಜೆ ಮಾಡಬೇಕು. ಇದನ್ನು ನೀವು ಅರ್ಥಕೊಂಡು ಜೀವನ ಮಾಡಿರಿ. ನೀವು ಆಧ್ಯಾತ್ಮ ಕಲೀಲಿಲ್ಲ ಅಂದರೆ ದುರಭ್ಯಾಸಕ್ಕೆ ಬಲಿ ಆಗ್ತೀರಾ. ನಿಮ್ಮ ಸಪ್ತ ಧಾತುಗಳು, ಅಂಗಾಂಗಗಳು ಎಲ್ಲ ವೀಕ್ ಆಗ್ತವೆ. ಈಗ ನಾನು ಎಷ್ಟು ಹೇಳಬೇಕೋ ಅಷ್ಟು ಹೇಳಿದ್ದೀನಿ. ಬುದ್ಧಿವಂತರಿಗೆ ಅದು ಅರ್ಥ ಆಗುತ್ತೆ. ಬುದ್ಧಿವಂತರು ಬುದ್ಧಿ ಇಲ್ಲದೆ ಇರೋರಿಗೆ ಸ್ವಲ್ಪ ತಿಳುವಳಿಕೆ ಕೊಡಿ, ಅವಿದ್ಯಾವಂತರಿಗೆ ವಿದ್ಯಾವಂತರು ತಿಳುವಳಿಕೆ ಕೊಡಿ, ಜ್ಞಾನವಂತರು ಅಜ್ಞಾನಿಗಳಿಗೆ ತಿಳುವಳಿಕೆ ಕೊಡಿ, ಸಮಾಜ ಸುಧಾರಣೆ ಮಾಡಿ ಬೆಳೆಸ್ರಿ. ಪ್ರತಿಯೊಬ್ಬರ ಹತ್ರನೂ ನೂರು ಕೋಟಿ ದುಡ್ಡೈತೆ, ಆದರೆ ಒಂದು ಪರ್ಸೆಂಟ್ ಆರೋಗ್ಯ ಇಲ್ಲ. ಏನು ಮಾಡ್ತೀಯ ತಗೊಂಡು? ಯಾರು ನೂರು ವರ್ಷದ ಮೇಲೆ ಬದುಕಲ್ಲ, ಯಾರು ನೂರು ವರ್ಷದ ಮೇಲೆ ಬದುಕಲ್ಲ. ಒಬ್ಬೊಬ್ಬರ ಹತ್ರ ನೂರು ಕೋಟಿ, ಸಾವಿರ ಕೋಟಿ, ಎರಡು ಸಾವಿರ ಕೋಟಿ, ಮೂರು ಸಾವಿರ ಕೋಟಿ, ಲಕ್ಷ ಕೋಟಿ ದುಡ್ಡೈತೆ, ಸತ್ತೋಗ್ತಾರೆ. ಅದು ವೇಸ್ಟ್, ವೇಸ್ಟ್ ಆಗೋಗ್ಬಿಡುತ್ತೆ. ಬದುಕಿರುವಾಗಲೇ ಜೀವನ ಕೊಡಿ, ಕಷ್ಟ ಜನಗಳಿಗೆ ಸಹಾಯ ಮಾಡಿ, ಅವಿದ್ಯಾವಂತರಿಗೆ ವಿದ್ಯೆ ಕೊಡಿ, ಅವಿವಾಹಿತರಿಗೆ ವಿವಾಹ ಮಾಡಿ, ಜನಗಳಿಗೆ ಮದುವೆ ಮಾಡಿರಿ, ವಿದ್ಯಾಭ್ಯಾಸ ಕೊಡಿಸ್ರಿ, ಕೆಲಸ ಕೊಡಿಸ್ರಿ, ದುಡ್ಕೊಂಡು ತಿನ್ನೋದು ಕಲಿಸ್ರಿ, ಸಮಾಜ ಸೇವೆ ಮಾಡಿರಿ, ಪರೋಪಕಾರ ಮಾಡಿರಿ, ದಾನ ಧರ್ಮ ಮಾಡಿರಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ.
ಆಡದೆ ಮಾಡುವವನು ರೂಢಿಯೊಳಗೆ ಉತ್ತಮನು, ಆಡಿಯೂ ಮಾಡದವನು ಅಧಮನು, ಆಡಿಯೂ ಮಾಡದೇ ಇರುವವನು ಸರ್ವಜ್ಞ. ಅರ್ಥ ಆಯ್ತಾ? ನಿನಗೆ ಅರ್ಥ ಮಾಡ್ಕೋಬೇಕು ಅದನ್ನು. ಈಗ ನೀನು ಹೇಳ್ತೀನಿ ಕೇಳು, ನೀನು ಒಳ್ಳೆ ಆಲೋಚನೆ ಮಾಡಬೇಕು ಅಂದರೆ ಆಧ್ಯಾತ್ಮ ಓದು, ಕೆಟ್ಟ ಆಲೋಚನೆ ಮಾಡಬೇಕು ಅಂದರೆ ಆಧ್ಯಾತ್ಮ ಓದೋ ಅವಶ್ಯಕತೆ ಇಲ್ಲ. ನಿನ್ನ ಆಲೋಚನೆಗಳೇ ನಿನ್ನ ಜೀವನ. ಒಳ್ಳೆ ಆಲೋಚನೆ ಮಾಡಿದರೆ ಒಳ್ಳೆ ಜೀವನ, ಕೆಟ್ಟ ಆಲೋಚನೆ ಮಾಡಿದರೆ ಕೆಟ್ಟ ಜೀವನ. ನಿರ್ಧಾರ ನಿನಗೆ ಬಿಟ್ಟಿದ್ದು.